ವಿಷಯ ಯಾಕಪ್ಪ ಅಂತಂದ್ರ ಎಲ್ಲಾರು ಕೇಳ್ತಾರೆ, ಒಂದು ಹೆಣ್ಮೇಳ ಕೂರ್ಸೋಣ್ರಿ, ಒಂದು ಗಂಡ ಮೇಳ ಕೂರ್ಸೋಣ್ರಿ.
ಹೌದು. ಹಾ, ಎಲ್ಲರೂ ಇರೋದದು.
ಎಲ್ಲರಲ್ಲಿ ಅದೇ ಇರ್ತೈತಿ, ಎಲ್ಲಾ ಕಮಿಟಿ ಎಲ್ಲಿ ಹಾಡ ಕೇಳಕ್ ಹೋಗಿ ಅದೇ ಇರ್ತೈತಿ. ಆದ್ರೂ ಏನು ಗೊತ್ತಿಲ್ಲದ ಎರಡೂ ಮೇಳ ಪಕ್ಕ ಪವರ್ನು ಕೂಡ್ಸ್ಯಾರತ್ತೆ.
ಹಾ ಹಾ
ನನಗೆ ಕಮಿಟಿ ಅವ್ರ ಮ್ಯಾಗ ಬಹಳ ಅಭಿನಂದನೆಗಳನ್ನ ಮತ್ತು ಬಹಳ ಸಂತೋಷದಿಂದ ಹೇಳ್ತೀವಿ.
ಹಾ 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 ಹೇಳ್ತೀವಪ್ಪ.
ಇನ್ನು ಕಮಿಟಿ ನಿರ್ಣಯನ ಯಾವ ರೀತಿ ಒಂದು ಎರಡು ಇದು ಡಾಲ ನಿರ್ಣಯಕ್ಕೆ ಬರೋಣ.
ಹೌದು. ಹಾ ಹಾ ಹಾ
ಒಂದನೇದ ಅಶ್ಲೀಲ ಮಾತು ಮಾತಾಡುವಂಗಿಲ್ಲ.
ಮಾತಾಡಂಗಿಲ್ಲ.
ಎರಡನೇದು ಸಂಧಿಗೊಂದು ಘರ್ಷಣೆ ಬರಬೇಕು.
ಬರಬೇಕು.
ಘರ್ಷಣೆ ಬರ್ಕೋರಿ, ಅದು ಹಂಗ ಕೇಳಿರು ಹಿಂಗ ಕೇಳಿರಲ್ಲ.
ಹೌದು. ಅಲ್ಲ,
ಒಂದು ಘರ್ಷಣೆ ಕೇಳಿದ್ರೆ ಒಂದು ಹಾಡಿನ ಅರ್ಥಕ್ಕೆ ಬರ್ಬೇಕದ.
ಬರಬೇಕದು.
ಒಂದೇ ಘರ್ಷಣೆ ಕೇಳಿದ್ರೆ ಒಂದು ಹಾಡಿನ ಅರ್ಥ ಬರ್ಬೇಕು ಪೂರ.
ಬರಬೇಕು.
ಅದನ್ನೊಂದಿಟ್ಟು ನಡು ಗ್ಯಾಪ್ ಇಟ್ಟು ಮಾತಾಡಲಿ, ಮುಂದೊಂದು ಟೀಮ್ ಇಟ್ಟು ಅದಕ್ಕೆ ನಾನು ಘರ್ಷಣೆ ನನ್ನ ಹಿಂಗ ಕೇಳಿ ಬರ್ಕೋರಿ, ಹಂಗ ಮಾಡಬಾರದು.
ಹೌದು.
ಯಾಕ ದೊಡ್ಡವ್ರ ರೀತಿ ಹೇಳ್ತಿದ್ದೀವಿ.
ಹಾ ಹಾ
ಇನ್ನ ಟೈಮ್ ಭಾಳ ಆಗೈತಿ, ಹನ್ನೆರಡು ಗಂಟೆ ಆಗೈತಿ. ಐದು ಗಂಟೆಗೆ ನಿರ್ಣಯ ಅಂದ್ರೆ ಐದು ತಾಸು ಕಾರ್ಯಕ್ರಮ ನಡೀತೈತಿ.
ಹೌದೌದು.
ಇದು ಟಾಲಿನ ಕಾರ್ಯಕ್ರಮದ ಬುಕ್ಗಳ ನಿಯಮ ಮತ್ತು ಸವಾಲುಗಳ ನಿಯಮ ಹೇಳ್ತೀವಿ.
ಹಾ
ನೀವು ಮೊಬೈಲ್ ರೆಕಾರ್ಡಿಂಗ್ ಮಾಡ್ಕೋಬಹುದು, ಇಲ್ಲಕ್ಕಂದ್ರೆ ನೀವು ಬರ್ಕೋಬಹುದು.
ಹೌದು. ಹೌದು.
ಪ್ರಶ್ನೆಗೆ ನಡ್ತಕ್ಕಂಥದ್ದು ಒಂದ್ ನೂರ ನಲವತ್ತೊಂದು ಬುಕ್ಕು, ಒಡೆಯರ್ ಬರೆದಂತ ಜಯಚಾಮರಾಜೇಂದ್ರ ಒಡೆಯಂದ್ರ ಬರೆದಂತ ಬುಕ್.
ಹೌದೌದು.
ನೀವು ಒಂದ ಬುಕ್ಕಿನಾಗ ಸವಾಲ್ ಹಾಕ್ರಿ, ಎರಡ ಬುಕ್ಕಿನಾಗ ಸವಾಲ್ ಹಾಕ್ರಿ, ಒಂದ ಭಾಗದಾಗ ಹಾಕ್ರಿ, ಒಂದ ಸೆಟ್ಟಿನಾಗ ಹಾಕ್ರಿ, ನಮಗ್ ಗೊತ್ತಿಲ್ಲ.
ಹೌದೌದು.
ಟೋಟಲ್ ಹತ್ತು ಸವಾಲು ಬೇಕು.
ಹಾ ಹಾ
ಹತ್ತು ಸವಾಲು ಹೆಂಗಿರ್ಬೇಕಪ್ಪ ಅಂತಂದ್ರ ಹೆಣ್ಣಿನ ಎರಡ, ಗಂಡಿನ ಎರಡ, ಪ್ರಾಣಿಯು ಎರಡ, ಪಕ್ಷಿಯು ಎರಡ, ವಸ್ತುದು ಎರಡ.
ಹಾ ಹಾ ಹಾ
ಸವಾಲು ಹೆಂಗಿರ್ಬೇಕಪ್ಪ ಅಂತಂದ್ರ ಕನಿಷ್ಠ ಐದು ಶಬ್ದ ಸವಾಲು ಇರಬೇಕು.
ಹೌದು.
ಐದು ಕೈದು ಅಡಕಿರ್ಬೇಕು.
ಇರ್ಬೇಕ್ರಪ್ಪ.
ನಂದು ಚಿನ್ನಿ ತೆಗ್ತು ಇದು ತೆಗ್ತು ಅನ್ನೋಂಗಿಲ್ಲ ಅಂತ ಹೇಳಿ ಸ್ವಚ್ಛ ಹೇಳ್ಬಿಡ್ರಿ ಅವ್ರಿಗೆ.
ಏನೂ ಇಲ್ರಿ.
ಹಾ, ಮೊದಲು ಹೇಳ್ತಾರಲ್ಲ.
ಹಾ ಹಾ
ಅವ್ ಚಿನ್ನಿ ಬರುವಂಗ್ರೆ ಹಾಕ್ಲಿ, ಫುಲ್ ಪಾಯಿಂಟ್ ಬರುವಂಗ್ರೆ ಹಂಗ ಹಾಕ್ಲಿ, ಬರ್ಲಿ ಬರದ್ರಕ್ಕ ಬಿಡ್ಲಿ, ನಮಗೇನು ಗೊತ್ತಿಲ್ಲ.
ಹಾ,
ಹಾ ಹಾ
ಒಟ್ಟು ಹತ್ತು ಸವಾಲ.
ಹಾ
ಹೆಣ್ಣಿನ ಎರಡ, ಗಂಡಿನ ಎರಡ, ಪ್ರಾಣಿ ಎರಡ, ಪಕ್ಷಿ ಎರಡ, ವಸ್ತು ಎರಡ.
ಹೌದು.
ಆದ್ರ ಒಂದು ಸವಾಲಕ್ಕ ಐದು ಶಬ್ದ ಮಾತ್ರ ಇರಬೇಕ.
ಹೌದು.
ಶಬ್ದ ತೆದಕತಾರೋ ಆ ಈ ಅಂತ ನಡು ಬರ್ತಾರಲ್ಲ, ಅದಕ್ಕೆ ಶಬ್ದ ಅನ್ನಂಗಿಲ್ಲ.
ಅಲ್ಲ ಅಲ್ಲ.
ಅದೊಂದು ಅಕ್ಷರ ಹೆಚ್ಚಾಗೈತೆ ಅಂದ್ರೆ ನಾ ಕೇಳಂಗಿಲ್ಲ.
ಹೌದು.
ಅಲ್ಲಿ ಐತಿ ಮೊದಲ.
ಒಂದ್ ಎರಡು ಅಕ್ಷರ ಮುಂದ ನಾವು, ನೀವು, ಊರು, ಬೆಟ್ಟ, ಗುಡ್ಡ, ಎರಡು ಅಕ್ಷರ ಕೂಡುದಂದ್ರೆ ಶಬ್ದ.
ಹಾ ಹೌದು.
ಒಂದ ಇತ್ತು ಪ ಅಕ್ಷರ ಅಂತಂದ್ರ ಅದ ಅಕ್ಷರ ಶಬ್ದ ಆಗಂಗಿಲ್ಲ.
ಹೌದೌದು.
ನಾ ಫುಲ್ ಪಾಯಿಂಟ್ ನೋಡಂಗಿಲ್ಲ.
ಹಾ
ನೀವು ಫುಲ್ ಪಾಯಿಂಟ್ ಹಾಕ್ರಿ, ಅಲ್ಲಿ ಪ್ರೇಮಕ್ ಸ್ಟಾಪ್ ಮಾಡ್ರಿ.
ಹೌದು.
ಅಂದ್ರ ಮತ್ತೆ ಇನ್ನೊಂದು ಹೆಂಗಪ್ಪ ಅಂತಂದ್ರ ಸಮಯದ ಅಭಾವ, ಸಮಯದ ಟೈಮ್ ಬಹಳ ಕಡಿಮೆ ಐತಿ.
ಏನತ್ತು? ಹೆಂಗ್ರಪ್ಪ? ಹಾ
ನಾವು ನಿಮ್ಮನ್ನು ಕೇಳಿಲ್ಲ, ನಿಮ್ಮನ್ನು ಕೇಳಿಲ್ಲ, ಏನು ನನಗೆ ಕೇಳುವ ಕೊಳಮೆ ಇಲ್ಲ.
ಹೌದು ಹೌದು
ಕರೆಕ್ಟ್ ಮೂವತ್ತೈದು ನಿಮಿಷನ್ಯಾಗ ಸವಾಲು ಕೊಡಲೇಬೇಕು.
ಹೌದು.
ಏನ್ರಿ ಅಲ್ಲ, ಒಂದೇ ಬುಕ್ಕಿನ ಬಡ ಬಡ ಪೇಜ್ ಬರೆದು ಬಿಡ್ರಿ, ಸೋತ್ರ ಸೋತ್ರಿ ನಮಗೇನಾಗೋದೈತಿ? ಆಗ ನೋಡ್ರಿ, ನಿಮಗೆ ಅಷ್ಟೇ ಹೇಳತ್ತಿಲ್ಲ. ಹೆಂಗ್ರಿ? ಒಂದೇ ಬುಕ್ಕಿನಾಗ ಬಿಡ್ರಿ, ಎರಡು ಬುಕ್ಕಿನಾಗ ಬಿಡ್ರಿ, ಒಂದ ಸೆಟ್ನಾಗ ಬಿಡ್ರಿ.
ಹಾ ಹಾ
ಭಾಗ ವೇದವ್ಯಾಸ ಏನು ಸಂಬಂಧ ಇಲ್ಲ. ನೂರ ಒಂದ್ ನೂರ ನಲವತ್ತೊಂದು ಒಡೆಯರು ಬರೆದಂತ ಬುಕ್ ಏನದಾವಲ್ಲ ಅಷ್ಟು.
ಹಾ
ಒಟ್ಟ ಒಂದ್ರಾಗ ಸವಾಲು ಮಾಡ್ರಿ, ನೀವು ಎಲ್ಲಾದ್ರಾಗ ಮಾಡ್ರಿ. ಹನ್ನೊಂದು ಬುಕ್, ಹತ್ತು ಸಾವಿರ ಸವಾಲಕ್ಕೆ ಹತ್ತು ಬುಕ್ ಮಾಡ್ರಿ.
ಏ ಮಲ್ಕ
ಹೌದೌದು
ಮೂವತ್ತೈದು ನಿಮಿಷ ಮುಂದೆ ಬೇರೆ ಒಂದ ನಿಮಿಷ ಟೈಮ್ ಆಗಿರ್ತಾರೆ, ಸವಾಲು ಚೀಟಿ ತಗೊಳಂಗಿಲ್ಲ.
ಹೌದು.
ಒಟ್ಟ ಕ್ಯಾನ್ಸಲ್ ಅಂತ ಹೇಳ್ಬೇಡ್ರಿ.
ಯಾಕಂದ್ರೆ ದೊಡ್ಡ ವಿಡಿಯೋ ಕುಡ್ಸಿದ್ರೆ ನಾವು ಸಣ್ಣವ್ರು ಸಣ್ಣವ್ರು ಅಂದ್ರೆ ಮತ್ತೊಂದ್ ಎರಡು ತಾಸು ಟೈಮ್ ಕೊಡ್ತಿದ್ದೇವ. ಮೂವತ್ತೈದು ನಿಮಿಷ ಟೈಮ್ ಇಲ್ಲಿ ಹಚ್ತೀವಿ.
ಹೌದು.
ನೀವು ಐದೇ ಸವಾಲು ಬರ್ದಿದ್ರು ತಂದು ಕೊಡ್ಬೇಕ.
ಹಾ ಹಾ
ಐದೇ ಸವಾಲು ಬರ್ದಿದ್ರು ನಾ ಇನ್ನೊಂದು ಐದು ಬರೆಯುವುದ ಅಂದ್ರು ನಾ ಕೇಳಂಗಿಲ್ಲ. ಐದೇ ಬರ್ದಿದ್ರು ತಂದು ಕೊಡ್ರಿ, ಒಂದೇ ಬರ್ದಿದ್ರು ತಂದು ಕೊಡ್ರಿ.
ಹೌದು.
ಅದಕ್ಕೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ.
ಹಾ ಹಾ
ನಾವು ನಿಮ್ಮನ್ನು ಕೇಳಿ ಮಾಡತ್ತಿಲ್ಲ, ನಿಮ್ಮನ್ನು ಕೇಳಿ ಮಾಡತ್ತಿಲ್ಲ.
ಹೌದು.
ಇದ್ರಾಗ ಏನ್ ಸಮಸ್ಯೆ ಐತಿ ಎರಡು ಮೇಲೆ ಅವ್ರದ್ದು ಮಾತಾಡ್ಬೇಕು, ಟೈಮ್ ನಾವು ಹಚ್ತೀವಿ.
ಹಾ ಹಾ
ನಿಂತ್ ನಿಂತ್ ಮಾತಾಡ್ರಿ ಮ್ಯಾಗ.
ಹಲೋ ಸರ್, ಕಮಿಟಿ ನಿರ್ಣಾಯಕರ ಸರ್, ತಮ್ಮಲ್ಲಿ ನಂದೊಂದು ವಿನಂತಿ. ಮೂವತ್ತೈದು ನಿಮಿಷ ಬೇಡ್ರಿ, ಒಂದು ತಾಸು ಕೊಡ್ರಿ. ಅಂದ್ರೆ ಈಗ ಹತ್ತು ಸವಾಲ ಎರಡು ಪ್ರತಿ ಮಾಡಬೇಕು.
ಅಲ್ರಿ ಅಲ್ರಿ ನಿತ್ ನಿತ್ತಲ್ಲಿ ಹಾಡುವಂತ ಕಲಾವಿದ್ರು ಇಪ್ಪತ್ತೈದು ಮೂವತ್ತು ವರ್ಷ ಕಲಾವಿದ್ರು ನೀವು.
ಈಗ ನೀವೆಲ್ಲ
ನಾಲ್ಕ ಸವಾಲ್ ಕೊಡ್ರಿ, ನಮ್ಗೇನ್ ಹೇಳ್ತಾರೆ? ಮೂರ ಕೊಡ್ರಿ, ಐದ ಕೊಡ್ರಿ, ನನಗ್ ಗೊತ್ತಿಲ್ಲ. ನಿಮಗೂ ಅದ ಅಲ್ಲ, ಅವ್ರಿಗೂ ಅದ.
ಸರ್ ಹಂಗಂಗಲ್ರ, ಈಗ ನೀವು ಹೇಳಿದ ಮೇಲೆ ಈಗ ಹೋಗಿ ಈಗ ತೆಗಿಬೇಕು ಬರಿಬೇಕು.
ಅವ ಹುಡುಗ ಅವ ಹುಡುಗ ಕಡೆ ಕೂತ್ ಕೈ ಮಾಡ್ತಾನ ಒಂದ್ ತಾಸು ಒಂದ್ ತಾಸು ಅಂತೇಳಿ. ನೀವು ಎದ್ದ ನೀವು ಹೇಳ್ತಾರೆ, ಅವ್ರು ಹೇಳ್ತಾರೆ, ನಾವ್ ಯಾರ ಮಾತು ಕೇಳಂಗಿಲ್ಲ ಸರ.
ಈಗ ಸರ್
ಏನು ಎರಡೂ ಮೇಲೆಗೆ ಎರಡೂ ಮೇಲೆ ಪರವಾಗಿ ಏನ್ ಐದು ನಿಮಿಷ ಟೈಮ್ ಕೊಡ್ತು, ನಲವತ್ತು ನಿಮಿಷ ಫೈನಲ್.
ಹತ್ತು ತೆಗಿ
ನಲವತ್ತು ನಿಮಿಷ ಟೈಮ್ ಫೈನಲ್, ಏನು ಮಾಡಕ್ ಬರಂಗಿಲ್ಲ. ನೀವು ಎಷ್ಟು ಸವಾಲು ಬರ್ತೀರಿ ಅಟ್ಟ ಕೊಡ್ರಿ.
ಈಗ ಸರ್ ನಾವು ಸವಾಲ್ ಗಾಡ್ಯಾಗ ತೆಗೆದ್ರೆ ನಡೀತೈತೋ, ಇಲ್ಲಿ ಬಂದು ತೆಗಿಬೇಕ್ರಿ?
ಇಲ್ಲಿ ಇಲ್ಲೇ ನೀವು ಸವಾಲ ತೆಗಿರಿ, ಎಷ್ಟು ಮಂದಿ ಹುಡುಕಬೇಕು ಅನ್ನೋದು ಸವಾಲು ಚೀಟಿ ಬಂದ ಮೇಲೆ ತಿಳ್ತು.
ಆಯ್ತಾಯ್ತು.
ಸವಾಲು ಗಾಡ್ಯಾಗ ತಕೊಂಬರ್ರಿ, ಆದ್ರೆ ಎಷ್ಟು ಮಂದಿ ಹುಡುಕಬೇಕು ಮತ್ತೆ ಸವಾಲು ತೆಗಿಗೋಡ್ದ ತೆಗೋದು ಸವಾಲು ಜೋಡಿನ ಪುರಾಣ ತಗೊಂಡು ಸ್ಟೇಜ್ ಮ್ಯಾಗ ಬರ್ಬೇಕ. ಒಬ್ಬರೇ ಹುಡುಕಬೇಕು, ಇನ್ನು ಮೂರು ಮಂದಿ ಹುಡುಕಬೇಕು, ಇಬ್ಬರು ಹುಡುಕಬೇಕು, ಐದು ಮಂದಿ ಹುಡುಕಬೇಕು, ಆ ನಂತರ ಹೇಳ್ತೀವಿ ನಾವು.
ಹೌದೌದು.
ಅದಕ್ಕಿಂತ ಮೊದಲು ನಿಮ್ಮ ಮೊಬೈಲ್ಗಳು ನಿಮ್ಮ ಆಧಾರ್ ಮಾಟಿಗೆ ಈಗಿರ್ತಾ ಕಟ್ಟಾಕಿ ಚಾಲೂ ಮಾಡ್ರಿ. ನಲವತ್ತು ನಿಮಿಷ ನಮ್ಮ ಟೈಮ್ ಆದ ಮೇಲೆ ನಾವು ದಿಂಬು ಬಂದ್ ಮಾಡಿ, ನೀವು ಹಾಡಕತ್ರು ಬಂದ್ ಮಾಡವ್ರ, ಮಾತಾಡಕತ್ರು ಬಂದ್ ಮಾಡವ್ರ.
ಈಗ
ಮಾಡಿವಣ ಅಡಿಕೆ ಇಪ್ಪತ್ತೈದು ನಿಮಿಷ ಒಟ್ಟ.
ಇಪ್ಪತ್ತೈದು ನಿಮಿಷನಾಗ ನಿಮ್ಮ ಹಾಡ ಬಾರ್ಸೋದ ಮಾತಾಡೋದ ಒಂದು ಹಾಡ್ರಿ.
ಈಗ ನಾ ಒಂದ್ ಹಾಡೇನ್ರಿ ಮುಗಿಸ್ತೀನಿ.
ಅದನ್ನ ಒಂದು ಹಾಡ ಐದು ನುಡಿ ಹಾಡ್ದು ಬಿಟ್ಟು ಒಂಬತ್ತು ನುಡಿ ಮಾಡಿ ಹಾಡಿ ಅದ್ರಾಗ ಒಂದು ನಾಲ್ಕು ಮಾತು ಕಟ್ಟಿ ಹಚ್ಚ.